ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಮ್ಮ ಒಂದು ಪಯಣ ಇವತ್ತು ಅಂಜನಾದ್ರಿ ಕಡೆಗೆ ಹೊರಟಿದ್ದೇವೆ. ಸೊ ನಾವು ಶ್ರೀರಾಮನನ್ನ ನೋಡಬೇಕು ಅಂದ್ರೆ ಉತ್ತರ ಪ್ರದೇಶದ ಅಯೋಧ್ಯೆಗೆ ಹೋಗ್ಬೇಕು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಶ್ರೀರಾಮನ ಬಂಟ ಹನುಮನನ್ನ ನೋಡಬೇಕು ಅಂದ್ರೆ ನಾವು ಕರ್ನಾಟಕದ ಈ ಒಂದು ಅಂಜನಾದ್ರಿ ಬೆಟ್ಟಕ್ಕೆ ಬರಬೇಕು. ಸೊ ಹೆಚ್ಚು ಸಮಯ ಮಾಡ್ದೇನೆ ಇವತ್ತು ನಮ್ಮ ಒಂದು ನಡೆ ಏನಿದೆ ಅಂಜನಾದ್ರಿಯ ಕಡೆ. ಬನ್ನಿ ಹಾಗಾದ್ರೆ ಅಂಜನಾದ್ರಿಯ ದರ್ಶನವನ್ನ ಮಾಡ್ಕೊಂಡ್ ಬರೋಣ, ಅಂಜನಾದ್ರಿಯ ಹನುಮನ ಒಂದು ಪಾದವನ್ನ ನೋಡ್ಕೊಂಡ್ ಬರೋಣ. ಸಾಕಷ್ಟು ಜನ ಇವತ್ತು ನನ್ನ ಜೊತೆ ಇದ್ದಾರೆ. ಜಿಲ್ಲಾ ಯೋಗ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ವಾಸುದೇವ್ ರಾಯ್ಕರ್ ಅವರು, ಅದೇ ರೀತಿ ಜಿಲ್ಲಾ ಆಯುಷ್ ಅಧಿಕಾರಿಗಳಾಗಿರ್ತಕ್ಕಂಥ ಮಾಜಿ ಆಯುಷ್ ಅಧಿಕಾರಿಗಳಾದ ಸಿದ್ದೇಶ್ ಅವರು, ಅದೇ ರೀತಿ ಅಂತಾರಾಷ್ಟ್ರೀಯ ಯೋಗಪಟುಗಳಾಗಿರ್ತಕ್ಕಂಥ ಪರಶುರಾಮ್ ಅವರು, ಮತ್ತೆ ಯೋಗಾಚಾರ್ಯ ಯೋಗ ವೈದ್ಯ ಡಾಕ್ಟರ್ ತೀರ್ಥರಾಜ್ ಹೊಲ್ಲವರು ನನ್ನ ಜೊತೆ ಇದ್ದಾರೆ. ಸೊ ನೇರವಾಗಿ ವಾಸುದೇವ್ ರಾಯ್ಕರ್ ಜೊತೆ ಮಾತಾಡ್ತೀನಿ. ಏನ್ ಅನ್ಸ್ತಾ ಇದೆ ಸರ್?
ಸರ್, ಖಂಡಿತ ಇವತ್ತು ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆಯ ದಾವಣಗೆರೆಯ ಜಿಲ್ಲಾಧ್ಯಕ್ಷನಾದ ನಂತರ ನನ್ನ ಜೊತೆಗೆ ಸಿದ್ದೇಶ್ ಸರ್ ಅವರಾಗಿರೋ, ಪರಶುರಾಮ್ ಆಗಿರೋದು, ಅನಿಲ್ ರಾಯ್ಕರ್ ಹಾಗೂ ತೀರ್ಥರಾಜ್ ಅವರ ಜೊತೆಗೂಡಿ ಇವತ್ತು ಮೊದಲ ಅಂಜನಾದ್ರಿಗೆ ಮೊದಲ ಭೇಟಿ, ಆಂಜನೇಯನ ದರ್ಶನಕ್ಕೆ ನಾವೆಲ್ಲ ಹೊರಡ್ತಾ ಇದ್ದೇವೆ. ಇದಕ್ಕೆ ಕಾರಣೀಕರ್ತರಾಗಿ ನಮ್ಮ ವಿಜಯನಗರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಂತಹ ಬಾಲಕೃಷ್ಣ ಸರ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ಸಮರ್ಪಿಸ್ತಾ, ನಮ್ಮ ಕರ್ನಾಟಕ ಕ್ರೀಡಾ ಯೋಗಾಸನ ಕ್ರೀಡಾ ಸಂಸ್ಥೆ ಭಾಳ ಉಜ್ವಲವಾಗಿ ಬೆಳೀಲಿ. ತಮ್ಮೆಲ್ಲರೂ ಕೂಡ ಆಶಯ ಜೊತೆಗೆ ಆಂಜನೇಯನ ಆಶೀರ್ವಾದ ನಮಗೆ ನಮ್ಮ ಮನೆ ನಮ್ಮ ನಮ್ಮ ಮೇಲೆ ಅಥವಾ ಸಂಪೂರ್ಣ ಯೋಗಾಸ ಯೋಗಾಸಕ್ತರ ಮೇಲೆ ಇರಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಳ್ತಾ ಇದ್ದೀನಿ.
ಹಾಗೆ ಪರಶುರಾಮ್.
ಅದಕ್ಕೆ ಆತ್ಮೀಯರೇ ನಮಸ್ಕಾರ. ಏನು ಇವತ್ತು ಒಂದು ಅದ್ಭುತವಾದ ಒಂದು ದಿನ ಅಂದರೆ ತಪ್ಪಾಗಲಾರ್ದು. ಇವತ್ತು ನಮ್ಮ ಆ, ಬ- ಆ, ಎರಡನೇ ಬಾರಿಗೆ ಈ ಅಂಜನಾದ್ರಿ ಬೆಟ್ಟಕ್ಕೆ ನಾವು ಭೇಟಿ ನೀಡೋದು ಬಹಳ ಒಂದು ಖುಷಿ ಕೊಡುವಂಥ ಸಂತೋಷ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಲಯನ್ ವಾಸುದೇವ್ ರಾಯ್ಕರು ಮತ್ತು ನಮ್ಮ ಆ, ನಿರ್ದೇಶಕರಾಗಿರ್ತಕ್ಕಂಥ ಅನಿಲ್ ರಾಯ್ಕರ್ ಮತ್ತು ತೀರ್ಥರಾಜ್ ಮತ್ತು ಡಾಕ್ಟರ್ ಸಿದ್ದೇಶ್, ಶಿವ ಸಿದ್ದೇಶ್ ಕೂಡ ಈ ಒಂದು ಬೆಟ್ಟಕ್ಕೆ ನಾವು ಭೇಟಿ ನೀಡಿ ಬಹಳ ತುಂಬಾ ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬೇಗ ಹೋಗಿ ನಾವು ಆಂಜನೇಯ ದರ್ಶನ ಮಾಡ್ಬೇಕಂತ ಆತುರದಿಂದ ನಾನು ಕಾಯ್ತೇನೆ. ಧನ್ಯವಾದಗಳು. ಪರಶುರಾಮ.
ನಿಜವಾಗ್ಲೂ ಇದೊಂದು ಸ್ಮರಣೀಯ ಕ್ಷಣ ನಮಗೆ. ನಮ್ಮದೇ ಕರ್ನಾಟಕದಲ್ಲಿರ್ತಕ್ಕಂಥ ಹನುಮನ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಮೇಲೆ ಹೋಗೋ ಕುತೂಹಲದಲ್ಲಿದ್ದೀವಿ, ತುಂಬ ಕಾತುರದಲ್ಲಿದ್ದೀವಿ. ದೇವರು ಹನುಮನ ನಿಮಗೆಲ್ಲ ಒಳ್ಳೇದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮೆಲ್ಲ ತಂಡದೊಂದಿಗೆ ನಮ್ಮ ಅಧ್ಯಕ್ಷ ಇದ್ದಾರೆ ನಮ್ಮ ಜೊತೆಗೆ ವಾಸುದೇವ ರಾಯ್ಕರ್, ಮತ್ತೆ ನಮ್ಮ ಪರಶುರಾಮ್ಜಿ ಇದ್ದಾರೆ, ಆ, ಕಾರ್ಯದರ್ಶಿಗಳು, ಹಾಗೆ ನಮ್ಮ ಜೊತೆಗೆ ಆ, ಸಹ ಕಾರ್ಯದರ್ಶಿ ಆ, ನಮ್ಮ ಅನಿಲ್ ರಾಯ್ಕರ್ ಮತ್ತು ನಮ್ಮ ಉಪಾಧ್ಯಕ್ಷರು ಕೂಡ ನಮ್ಮ ಜೊತೆಗಿದ್ದಾರೆ ಸಿದ್ದೇಶ್ ಸರ್. ಸೊ ಈ ಒಂದು ಹನುಮ ಹನುಮನ ಜನ್ಮಸ್ಥಳ ಆ, ಒಂದು ಅಂಜನಾದ್ರಿ ಬೆಟ್ಟಕ್ಕೆ ನಾವು ಪ್ರಥಮ ಬಾರಿಗೆ ನಾನು ಆಗಮಿಸ್ತಾ ಇದ್ದೇನೆ. ಸೊ ತುಂಬಾ ಸಂತೋಷವಾಗಿದೆ ಈ ಒಂದು ಪ್ಲೇಸಿಗೆ ನಾನು ಬರಲಿಕ್ಕೆ. ತುಂಬಾ ದಿವಸದಿಂದ ನಾನು ಈ ಸಂದರ್ಭವನ್ನು ಕಾಯ್ತಾ ಇದ್ದೆ. ಆ, ಧನ್ಯವಾದಗಳು ಎಲ್ಲರಿಗೂ. ನಾವು ಈಗ ದರ್ಶನ ಮಾಡ.